Janardhana Reddy ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ Ennoble India Savings and Investment of Bank ಅಂತ ಒಂದು ರೆಸಿಡೆಂಟ್ ಬ್ಯಾಂಕ್ ಓಪನ್ ಮಾಡ್ತೀರಾ.
ಹೌದು ಹೌದು ಹೌದು
ಅದರಲ್ಲಿ ನೀವು ತುಂಬ ಜನಪ್ರಿಯತೆ ಗಳಿಸಿರ್ತೀರಾ.
ಹೌದು
ಮತ್ತು ಒಂದು ನೀವು ಪಂಥಾಹ್ವಾನ ಮಾಡ್ತೀರಾ. ಅದರಲ್ಲಿ ಆ ಒಂದು ಪಕ್ಷ ಒಂದು ಏನು ಅಧಿಕಾರಕ್ಕೆ ಬರೋಕ್ಕೆ ಎಲ್ಪ್ ಆಗುತ್ತೆ. ಮತ್ತು ಅದರಿಂದ ನೀವು ತುಂಬ ನೋವು ಸಹ ಅನುಭವಿಸಿರ್ತೀರಾ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಿಮ್ಮದೇ ಆದಂತಹ ಒಂದು ಕಲ್ಯಾಣ ಪ್ರಗತಿ ರಾಜ್ಯ ಪಕ್ಷ ಅಂತ ಕಟ್ತೀರಾ ನೀವು. ಆ ಇದರಲ್ಲಿ ಒಂದು ನೀವು ಚ ಒಂದು ಚಿಹ್ನೆಯನ್ನಿಟ್ಟಿರ್ತೀರ, ಪುಟ್ಬಾಲ್. ಅದರ ಒಂದು ಚಿಂತನೆ ಮಾಡಿದಾಗ ಅದು ಯಾವ್ದ್ಯಾವುದೋ ಬರುತ್ತೆ ಕ್ವಶನ್ಸ್, ಅದರ ಅರ್ಥ ನೀವೇ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ಅಂದರೆ ಫುಟ್ಬಾಲನ್ನೇ ಯಾಕೆ ಇಟ್ಕೊಂಡ್ರಿ ಅಂತ?
ಅಲ್ಲಿ ಏನಾಯಿತು ಅಂತಂದರೆ, ನಾನು ಆ ಚುನಾವಣಾ ಪ್ರಚಾರದಲ್ಲಿ ಕೆಲವೊಂದು ನಮ್ಮ ಬಗ್ಗೆ ಒಂದು ದಿನ ಮುಂಚೆ ಆ ವಿರೋಧ ಪಕ್ಷದವರು ಮಾತಾಡಿದರು. ಆ ಚುನಾವಣಾ ಭಾಷಣದಲ್ಲ ನಾನು ಮಾತು ಹೇಳಿದೆ, ನಾನು ಇಕ್ಬಾಲ್ ಅನ್ಸಾರಿ ಅವರೇ, ನೀವು ನಮ್ಮ ಬಗ್ಗೆ ಈ ರೀತಿ ಎಲ್ಲ ಕೂಡ ಇಲ್ಲಿ ಸಲ್ಲದ ಮಾತುಗಳು ಮಾತಾಡಿದ್ದೀರಿ ಅಂತೇಳಿ. ಪರಣ್ಣವರೇ, ನೀವೇನು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ, ಇದೇ ಗ್ರೌಂಡಲ್ಲಿ ನಾನು ಶ್ರೀರಾಮುಲು ಇಬ್ಬರೂ ಕೂಡ ಇಕ್ಬಾಲ್ನ ಫುಟ್ಬಾಲ್ ಆಡಿ ಗಂಗಾವತಿಯಿಂದ ಹೊರಗಾಗ್ತೀವಿ ಅಂತ ನಾನು ಹೇಳಿದ್ದೆ. ನಾನು ಚುನಾವಣೆಯಲ್ಲಿ ಅವರು ಚುನಾವಣೆಯಲ್ಲಿ ಅವರು ಸೋತ್ರಲ್ಲಿ, ಆ ಟೈಮಲ್ಲಿ ಸೋತ್ರ ಅವರು.
ಓಕೆ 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 ಎಸ್ ಹ್ಞೂ ಹ್ಞೂ ಹ್ಞೂ
ತಮಾಷೆ ಅಂದರೆ ಅದೇ ಗಂಗಾವತಿಗೆ ನಾನೇ ಹೋಗಿ ಶಾಸಕಾಗಿ ನಿಂತ್ಕೊಳ್ಳೋಕ್ಕೆ ಬಂತು.
<laughs>
ಬಂದಾಗ ನಿಮಗೆ ಎಲೆಕ್ಷನ್ ಸಿಂಬಲ್ಗಳಲ್ಲಿ ನಾನು ಮೊದಲನೇ ಆದ್ಯತೆ ಹೆಲಿಕಾಪ್ಟರ್ ಕೊಟ್ಟಿದ್ದೆ. ಯಾಕೆಂದರೆ ಹೆಲಿಕಾಪ್ಟರ್ ಮೂಲಕ ಜನ ಪ್ರಚಾರ ಮಾಡಿದರೆ ಈಸಿಯಾಗಿ ಜನ ಗುರ್ತಿಡ್ಬೋದು ಅಂತೇಳಿ. ಎರಡನೇ ಆಪ್ಷನ್ ಫುಟ್ಬಾಲ್ ಕೊಟ್ಟಿದ್ದೆ. ಸೊ ಹೆಲಿಕಾಪ್ಟರ್ ಆಲ್ರೆಡಿ ಬೇರೆ ಒಂದು ರಾಜ್ಯಕ್ಕೆ ಪರ್ಮನೆಂಟ್ ಸಿಂಬಲ್ ಆಗಿ ಕೊಟ್ಬಿಟ್ಟಿದ್ದಾರೆ.
ಓಕೆ ಹ್ಞೂ
ಹಾಗಾಗಿ ನನಗೆ ಫುಟ್ಬಾಲ್ ಸಿಂಬಲ್ ಅನಿವಾರ್ಯವಾಗಿ ಬಂತು. ನೋಡಿರಿ, ವಿಧಿ ಅನ್ನೋದು ಹೇಗಿರುತ್ತೆ ಅಂದರೆ, ಹದಿನೈದು ವರ್ಷದ ಹಿಂದೆ ನಾನು ಉಪಯೋಗಿಸಿದ ಒಂದು ನನ್ನ ಮಾತು ಅದೇ ಕ್ಷೇತ್ರದಲ್ಲಿ ಅಲ್ಲೇ ಹೋಗಿ ನಾನು ನಿಂತ್ಕೊಂಡು ಮತ್ತೆ ಅದೇ ಸಿಂಬಲ್ ತಗೊಂಡು ಅದೇ ಇಕ್ಬಾಲ್ ಅವ್ರನ್ನ ಮತ್ತೆ ಸೋಲಿಸಿದ್ದಾಯಿತು.
<laughs>
ಸೊ ಅಂದರೆ ಇದು ನಾನು ಬಯಸದೇ ಹೋದರೂ ಕೂಡ ಜಸ್ಟ್ ನಿಮಗೆ ಘಟನೆಗಳು ಹಂಗೆ ಕೂಡಿ ಬಂತು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.